ಈ ವಿಡಿಯೋದಲ್ಲಿ ಅನುದಾನಿತ ಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿ ಅರ್ಜಿ ಕರೆಯಲಾಗಿದೆ, ಅದರ ಬಗ್ಗೆ ಕೂಡ ನೋಡೋಣ. ಜೊತೆಗೆ 5422 ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ, ಅದರ ಬಗ್ಗೆ ಕೂಡ ನೋಡೋಣ. ಸೊ ಎಲ್ಲವನ್ನ ಡಿಟೇಲ್ ಆಗಿ ನೋಡ್ತಾ ಹೋಗೋಣ. So let's begin video. ಜೊತೆಗೆ 5422 ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ, ಅದರ ಬಗ್ಗೆ ಕೂಡ ನೋಡೋಣ. ಮೊದಲನೇದಾಗಿ ಶ್ರೀ ದಿವಂಗತ ಮಹಾತ್ಮ ಜ್ಯೋತಿಬಾ ಫುಲೆ ಶಿಕ್ಷಣ ಸಂಸ್ಥೆ ರಾಜೇಶ್ವರ ಅಂತ ಕೊಟ್ಟಿದ್ದಾರೆ. ಇದು ತಾಲೂಕ್ ಬಸವ ಕಲ್ಯಾಣ, ಜಿಲ್ಲೆ ಬೀದರ್, ಪರಿಶಿಷ್ಟ ಜಾತಿ ಆಡಳಿತ ಮಂಡಳಿ ಅಂತ ಕೊಟ್ಟಿದ್ದಾರೆ ನೋಡಿ. ಇದು Anudanita Shale, ಬೇಕಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಸೊ ಮೊದಲನೇ ಹುದ್ದೆ ಸೊ ಇಲ್ಲಿ ಸಮಾಜ ವಿಜ್ಞಾನ ಒಂದು ಹುದ್ದೆ ಇದೆ, BA B.Ed ಅಥವಾ MA B.Ed ಅಂತ ಕೊಟ್ಟಿದ್ದಾರೆ. ಇದು ಕೆಟಗರಿ 1 ಮೀಸಲಿದೆ ನೋಡಿ. ಅಂಡ್ ಸೆಕೆಂಡ್ ಒನ್ ಬಂದ್ಬಿಟ್ಟು ಗಣಿತ ಇದೆ. ಇದು BSc B.Ed ಅಥವಾ MSc B.Ed ಅಂತ ಕೊಟ್ಟಿದ್ದಾರೆ. PCM hand ಅದು ಬೇಕಾಗಿದ್ದು. ಇದು SCಗೆ ಮೀಸಲಿದೆ, ಇದು SCಗೆ ಮೀಸಲಿದೆ. ಆಸಕ್ತ ಅಭ್ಯರ್ಥಿಗಳು ದಿನಾಂಕ 16/10/2025ರಂದು, ಡೇಟ್ ನೋಟ್ ಮಾಡ್ಕೊಳ್ಳಿ, 16/10/2025, ಅಂದರೆ ಮುಂದಿನ ತಿಂಗಳು 16ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಪ್ರಕಾಶ್ ಅಂಬೇಡ್ಕರ್ ಪ್ರೌಢಶಾಲೆ ಅಂತ ಹೇಳಿದ್ದಾರೆ ನೋಡಿ. ಪ್ರಕಾಶ್ ಅಂಬೇಡ್ಕರ್ ಪ್ರೌಢಶಾಲೆ, ರಾಜೇಶ್ವರ, ತಾಲೂಕ್ ಬಸವ ಕಲ್ಯಾಣ, ಜಿಲ್ಲೆ ಬೀದರ್. ಇಲ್ಲಿ ಸ್ವವಿವರ, ಭಾವಚಿತ್ರ ಹಾಗೂ ಎಲ್ಲ ಶೈಕ್ಷಣಿಕ ದಾಖಲೆಗಳೊಂದಿಗೆ ಸಂದರ್ಶನಕ್ಕೆ ಹಾಜರಾಗತಕ್ಕದ್ದು ಅಂತ ಹೇಳಿದ್ದಾರೆ. 16ನೇ ತಾರೀಕಿದೆ ನೋಡಿ. ಸೊ ಬೆಳಗ್ಗೆ 11 ಗಂಟೆಗೆ ಹಾಜರಿರಬೇಕು. ಆ್ಯಂಡ್ ಇಲ್ಲಿ ಸಹಿ ಮಾಡಿದ್ದಾರೆ ಅಧ್ಯಕ್ಷರು, ಕಾರ್ಯದರ್ಶಿ, ಮಹಾತ್ಮ ಜ್ಯೋತಿಬಾ ಫುಲೆ ಶಿಕ್ಷಣ ಸಂಸ್ಥೆ, ರಾಜೇಶ್ವರ ಅಂತ ಹೇಳಿದ್ದಾರೆ ನೋಡಿ. ತಾಲೂಕ್ ಬಸವ ಕಲ್ಯಾಣ, ಜಿಲ್ಲೆ ಬೀದರ್. ಇಲ್ಲಿ ನೀವು ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ಸ್ ಕೂಡ ಇದಾವೆ, ಕಾಂಟ್ಯಾಕ್ಟ್ ಮಾಡ್ಬೋದು. 9740864125. ಇನ್ನೊಂದು ನಂಬರ್ ಕೂಡ ಕೊಟ್ಟಿದ್ದಾರೆ, 9740487419. ಈ ನಂಬರ್ಗಳಿಗೆ ಸಂಪರ್ಕ ಮಾಡ್ಬೋದು. ಇನ್ನೊಂದು ಆದಿ ಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಅಂತ ಹೇಳಿದ್ದಾರೆ ನೋಡಿ. ಇದು ಬಂದ್ಬಿಟ್ಟು ಆದಿ ಚುಂಚನಗಿರಿ ಕ್ಷೇತ್ರ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ ಅಂತ ಹೇಳಿದ್ದಾರೆ. ಮಂಡ್ಯ ಜಿಲ್ಲೆ. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ ಅವರು ಕೂಡ, 6364694508. ಇಮೇಲ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲೇನು ಅಂತಂದ್ರೆ ಎರಡು ಹುದ್ದೆ ಖಾಲಿ ಇದ್ದಾವೆ. ಒಂದು ಹಿಂದಿ ಇದೆ, ಇದು SC backlog ಅಂತ ಹೇಳಿದ್ದಾರೆ ಅವರು. BA B.Ed qualification ಅಂತ ಹೇಳಿದ್ದಾರೆ. ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ಫಿಸಿಕಲ್ ಎಜುಕೇಶನ್ ಖಾಲಿ ಇದೆ. ಇಲ್ಲಿ BPEd ಮುಗ್ದಿರ್ಬೇಕು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ಮಾಡಬೇಕು ಅಂತಂದ್ರೆ ನೀವು ಹೆಚ್ಚಿನ ಮಾಹಿತಿ ನಮ್ಮ ಮೊಬೈಲ್ ನಂಬರ್ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಅರ್ಜಿಯನ್ನ ಆಡಳಿತ ಅಧಿಕಾರಿಗಳ ಕಚೇರಿ, ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್, ಶ್ರೀ ಕಾಲಭೈರವೇಶ್ವರ ಸಂಸ್ಕೃತ ಮಹಾವಿದ್ಯಾಲಯದ ಕಟ್ಟಡ, ಶ್ರೀ ಆದಿಚುಂಚನಗಿರಿ ಕ್ಷೇತ್ರ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ ಅಂತ ಹೇಳಿದ್ದಾರೆ ನೋಡಿ. ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಇವರಿಗೆ ಅಂಚೆ ಮುಖೇನ ಅಂತ ಹೇಳಿದ್ದಾರೆ. ಪೋಸ್ಟ್ ಮೂಲಕ ಸ್ವಯಂ ದೃಢೀಕೃತ ಅಂಕಪಟ್ಟಿ ದಾಖಲೆಗಳನ್ನು ಸಲ್ಲಿಸುವುದು ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಅರ್ಜಿಯ ಜೊತೆಯಲ್ಲಿ GM ಅಭ್ಯರ್ಥಿಗಳು 1000 ರೂಪಾಯಿ DD ತೆಗೆಸ್ಬೇಕು. SC ST ಅಭ್ಯರ್ಥಿಗಳು 500 ರೂಪಾಯಿ DDಯನ್ನು ತೆಗೆಸ್ಬೇಕು. ಯಾರ ಹೆಸರಲ್ಲೇ ತೆಗೆಸ್ಬೇಕು ಅಂತಂದರೆ ಆಡಳಿತ ಅಧಿಕಾರಿಗಳು, ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್, ಆದಿಚುಂಚನಗಿರಿ ಕ್ಷೇತ್ರ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ, ಇವರ ಹೆಸರಿನಲ್ಲಿ ತೆಗೆಸ್ಬೇಕಾಗತ್ತೆ.
ಅರ್ಜಿಯನ್ನ ಅಂಚೆಯ ಮೂಲಕ ಸಲ್ಲಿಸತಕ್ಕದ್ದು ಅಂತ ಹೇಳಿದ್ದಾರೆ. ಇನ್ನು LI Dindur ಆಂಗ್ಲ ಮಾಧ್ಯಮ ಶಾಲೆ ರೋಣ, ರೋಣದಲ್ಲಿದೆ. ಪೂರ್ವ ಪ್ರಾಥಮಿಕ, ಪ್ರಾಥಮಿಕ, ಪ್ರೌಢಶಾಲೆ ಅಂತ ಹೇಳಿದ್ದಾರೆ. ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು ಬಂದ್ಬಿಟ್ಟು ನರ್ಸರಿ ಖಾಲಿ ಇದಾವೆ, ಇಂಗ್ಲೀಷು, ಪರಿಸರ ವಿಜ್ಞಾನ, ಗಣಿತ, ಆಮೇಲೆ BA, B.Ed, BSc, D.Ed ಆದವ್ರಿಗೂ ನಡೀತದೆ ಅಂತ ಹೇಳಿದ್ದಾರೆ. ಆ್ಯಂಡ್ 1ರಿಂದ 2ನೇ ತರಗತಿ ಇಂಗ್ಲೀಷ, ಪರಿಸರ ವಿಜ್ಞಾನ, ಇಲ್ಲಿ ಕೂಡ BA ಅಥವಾ BSc, D.Ed ಆದರೂ ನಡೀತದೆ ಅಂತ ಹೇಳಿದ್ದಾರೆ. ಆ್ಯಂಡ್ 3ರಿಂದ 5 ಇಂಗ್ಲೀಷ, ಸಮಾಜ ವಿಜ್ಞಾನ, BA, BSc, D.Ed ಅಂತ ಹೇಳಿದ್ದಾರೆ. 6ರಿಂದ 7ನೇ ತರಗತಿ ಸಮಾಜ ವಿಜ್ಞಾನ ಅಂತ ಹೇಳಿದ್ದಾರೆ. 2 ಹುದ್ದೆ ಖಾಲಿ ಇದಾವೆ. ಇಲ್ಲಿ ಕೂಡ ಸೇಮ್ ಕ್ವಾಲಿಫಿಕೇಶನ್ ಕೊಟ್ಟಿದ್ದಾರೆ. ಆಸಕ್ತಿಯುಳ್ಳ ಅಭ್ಯರ್ಥಿಗಳು ಸ್ವವಿವರಕ್ಕೆ ಸಂದರ್ಶನಕ್ಕೆ ನೇರವಾಗಿ ಹಾಜರಾಗತಕ್ಕದ್ದು ಅಂತ ಹೇಳಿದ್ದಾರೆ. ವಸತಿ ಸಹಿತ ಮತ್ತು ರಹಿತ ವ್ಯವಸ್ಥೆ ಇರುವುದು, ನೀವು ಬೇಕಾದ್ರೆ ಅಲ್ಲೇ ಇರ್ಬೋದು ಅಂತ ಹೇಳಿದ್ದಾರೆ. ಆ್ಯಂಡ್ ಸಂದರ್ಶನ ಬರುವಾಗ ಒಂದು ಪ್ರತಿ ಎಲ್ಲ ವಿದ್ಯಾರ್ಥಿಯ ದಾಖಲಾತಿಗಳನ್ನು ತರುವುದು, 2 ಫೋಟೋ ತರುವುದು ಅಂತ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ, 9844829105 ಹಿಂಗೆ ನಂಬರ್ ಕೊಡ್ತಾ ಹೋಗಿದ್ದಾರೆ. ಸೊ ಸ್ಥಳ ಎಲ್ಲಿ ಅಂತಂದ್ರೆ LI Dindur ಆಂಗ್ಲ ಮಾಧ್ಯಮ ಶಾಲೆ, ರೋಣ, ಸರ್ಕಾರಿ ಆಸ್ಪತ್ರೆಯಿಂದ ಹುಬ್ಬಳ್ಳಿ ರಸ್ತೆ, ರೋಣ ಅಂತ ಹೇಳಿದ್ದಾರೆ. ಇನ್ನು ಡೆಕ್ಕನ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಹೇಳಿದ್ದಾರೆ. ಇದು 11th 8th main road, Brindavan layout, Padmanabha Nagar, Bengaluru ಅಂತೇಳಿ. ಇಲ್ಲಿ ಬೇಕಾಗಿರ್ತಕ್ಕಂಥ ಹುದ್ದೆಗಳು ಬಂದ್ಬಿಟ್ಟು ಇಂಗ್ಲೀಷ್ ಟೀಚರ್ ಇದೆ, ICSE school, masters with B.Ed ಅಂತ ಹೇಳಿದ್ದಾರೆ ನೋಡಿ. ಆಮೇಲೆ ಫ್ರೆಂಚ್ ಟೀಚರ್ ಅಂತೆ ನೋಡಿ, ಕೇಂಬ್ರಿಡ್ಜ್ ಪ್ರೈಮರಿ ಟೀಚರ್ ಅಂತೆ, subjects English, maths, science, Cambridge trained teacher with B.Ed ಅಂತ ಹೇಳಿದ್ದಾರೆ ನೋಡಿ. ಆ್ಯಂಡ್ ಲೈಬ್ರರಿಯನ್ನು ಬಿ ಲಿಬ್ ಅಥವಾ ಎಂ ಲಿಬ್ ಮುಗಿದಿರ್ಬೇಕು ಅಂತ ಹೇಳಿದ್ದಾರೆ. 3 to 5 years experience ಕೇಳಿದ್ದಾರೆ ನೋಡಿ. And candidates are required to forward the CV with their photographs ಅಂತ ಒಂದು ಇಲ್ಲಿ ಅಡ್ರೆಸ್ ಕೊಟ್ಟಿದ್ದಾರೆ, ಇದಕ್ಕೆ ನೀವು ಫಾರ್ವರ್ಡ್ ಮಾಡ್ಬೋದು.
Aditya group of institutions, Yelahanka, Bengaluru ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಬಂದ್ಬಿಟ್ಟು ಪ್ರೊಫೆಸರ್, ಅಸೋಸಿಯೇಟ್ ಪ್ರೊಫೆಸರ್ ಅಂತ ಕೊಟ್ಟಿದ್ದಾರೆ. eligibility ನೋಡಿ, M.Tech ಎಲ್ಲ ಕೊಟ್ಟಿದ್ದಾರೆ ನೋಡಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡ್ಬೋದು. ಕಾಲೇಜ್ ಆಫ್ ನರ್ಸಿಂಗು ಕೊಟ್ಟಿದ್ದಾರೆ, ಪ್ರೊಫೆಸರ್ಸ್ ಹುದ್ದೆ ಇದ್ದಾವೆ. ಕಾಲೇಜ್ ಆಫ್ ಫಿಸಿಯೋಥೆರಪಿ ಅಂತ ಕೊಟ್ಟಿದ್ದಾರೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಇದಕ್ಕೆ ನೀವು ಟ್ರೈ ಮಾಡ್ಬೋದು. ಗ್ರಾಮೀಣ ಕೌಶಲ್ಯ ಜೀವನೋಪಾಯ ಉತ್ತೇಜನ ಸೊಸೈಟಿ ನೇಮಕಾತಿ ಅಂತ ಹೇಳಿದ್ದಾರೆ. ತಾಲೂಕು ಕಾರ್ಯಕ್ರಮ ಇದೆಲ್ಲಿ ಅಂತಂದ್ರೆ ಕೊಪ್ಪಳ ಜಿಲ್ಲೆಯಲ್ಲಿ ಗಂಗಾವತಿ ಮತ್ತು ಕುಷ್ಟಗಿ ತಾಲೂಕು. ಇಲ್ಲಿ ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ತಾಲೂಕು ಕಾರ್ಯ ಎಲ್ಲ ಒಂದೊಂದು ಹುದ್ದೆ ಅದ ನೋಡ್ರಿ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು 3 ಅಕ್ಟೋಬರ್ 2025. ಅಧಿಕೃತ ವೆಬ್ಸೈಟ್ ಬಂದಿದೆ ನೋಡ್ರಿ, ಈ ವೆಬ್ಸೈಟ್ಗೆ ನೀವು ಹೋಗು. ಆಮೇಲೆ ವಿದ್ಯಾರ್ಹತೆ ಡಿಪ್ಲೊಮಾ, ಪದವಿ, ಮಾಸ್ಟರ್ ಡಿಗ್ರಿ ಅಂತ ಹೇಳಿದ್ದಾರೆ. PM Shri ಕೇಂದ್ರೀಯ ವಿದ್ಯಾಲಯ, ಶಿವಮೊಗ್ಗ, ಸಂತೆ ಕಡೂರು ಅಂತ ಹೇಳಿದ್ದಾರೆ. ಇಲ್ಲಿ ಅರೆಕಾಲಿಕ ಗುತ್ತಿಗೆ ಆಧಾರದ ಮೇಲೆ ಶಿಕ್ಷಕರು ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಅಟಲ್ ಟಿಂಕರಿಂಗ್ ಲ್ಯಾಬ್ ತರಬೇತಿದಾರರು ಅಂತ ಹೇಳಿದ್ದಾರೆ. BE BTech ಮುಗಿದಿರ್ಬೇಕು ಅಂತ ಹೇಳಿದ್ದಾರೆ. ವಿಶೇಷ ಶಿಕ್ಷಕರು ಅಂತ ಹೇಳಿದ್ದಾರೆ. ಇಲ್ಲಿ BEd ಅಂತ ಹೇಳಿದ್ದಾರೆ ನೋಡಿ. ಸಂದರ್ಶನ ದಿನಾಂಕ ಬಂದ್ಬಿಟ್ಟು okay. Next Freedom International School ಅಂತ ಹೇಳಿದ್ದಾರೆ ನೋಡಿ. ಅರ್ಜೆಂಟ್ಲಿ ರಿಕ್ವೈರ್ಡ್ ಅಂತ ಹೇಳಿದ್ದಾರೆ. ಯಾವ್ಯಾವ ಅಂತಂದ್ರೆ ಇಂಗ್ಲೀಷು PGT ಅಂತ ಹೇಳಿದ್ದಾರೆ, ಬಯಾಲಜಿ, ಮ್ಯಾಥ್ಸು ಎಲ್ಲ ಕೊಟ್ಟಿದ್ದಾರೆ. ಕನ್ನಡ ಇದೆ, ಸೈನ್ಸ್ ಇದೆ, ಸೋಷಿಯಲ್ ಇದೆ, ಆಮೇಲೆ MPEd ಆದವ್ರು ಬೇಕಾಗಿದ್ದಾರೆ. ಸೊ ಇಲ್ಲೇನು ಅಂತ ಕೇಳಿದರೆ ಕಾಂಟ್ಯಾಕ್ಟ್ ನಂಬರ್ ಇದ್ದಾವೆ, ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. 9880470003. ನೆಕ್ಸ್ಟು ವಿಶ್ವಶಾಂತಿ ಪ್ರೌಢಶಾಲೆ ಸಾಧನಾಪುರ ಅಂತ ಹೇಳಿದ್ದಾರೆ. ರತ್ನಪುರಿ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ ಅಂತ ಹೇಳಿದ್ದಾರೆ. ಈ ಶಾಲೆಗೆ ವಿಜ್ಞಾನ ಶಿಕ್ಷಕರು ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ ನೋಡಿ. ವಿಜ್ಞಾನ 2021ರಲ್ಲಿ ನಿವೃತ್ತಿಯಾಗಿದೆ ಅಂತ ಕೊಟ್ಟಿದ್ದಾರೆ. ಆದ್ದರಿಂದ ಈ ಶಾಲೆಗೆ ಟ್ರಾನ್ಸ್ಫರ್ ಅನ್ನು ಇಚ್ಛಿಸುವವರು ಬರಬಹುದು ಅಂತ ಹೇಳಿದ್ದಾರೆ. ಒಂದು ನಂಬರ್ ಇದೆ ಕೂಡ, ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. 8970482366 ಈ ನಂಬರ್ಗೆ ಸಂಪರ್ಕ ಮಾಡಿ ಕೇಳ್ಬೋದು.
BES Kannada High School Bengaluru aided post vacancy ಇದೆ ಅಂತ ಹೇಳಿದ್ದಾರೆ. ಸೊ ಏಡೆಡ್ ಪೋಸ್ಟ್ ಇದೆ ಅಂತ ಹೇಳಿದ್ದಾರೆ ನೋಡಿ. ಏಡೆಡ್ ಸಬ್ಜೆಕ್ಟ್ ಬಂದ್ಬಿಟ್ಟು ಸೋಷಿಯಲ್ ಸೈನ್ಸ್ ಇದೆ, ಮ್ಯಾಥ್ಸು ಆ್ಯಂಡ್ ಫಿಸಿಕಲ್ ಎಜುಕೇಷನ್ ಅಂತ ಹೇಳಿದ್ದಾರೆ. NOCR transfer ಅಂತ ಏನೋ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿ ಕಾಂಟ್ಯಾಕ್ಟ್ ಮಾಡಿರಿ ಅಂತ ಹೇಳಿದ್ದಾರೆ. 9900384802 ಈ ನಂಬರ್ಗೆ ಸಂಪರ್ಕ ಮಾಡಿ ಕೇಳ್ಬೋದು. ಆನ್ಲೈನ್ ಟ್ಯೂಷನ್ ಕ್ಲಾಸಸ್ ಅಂತ ಹೇಳಿದ್ದಾರೆ ನೋಡಿ. Online tuition classes 6 to 10th ಅಂತ ಹೇಳಿದ್ದಾರೆ, 6ರಿಂದ 10. ಸಬ್ಜೆಕ್ಟ್ ಬಂದ್ಬಿಟ್ಟು ಮ್ಯಾಥಮೆಟಿಕ್ಸ್ ಇದೆ, ಸೈನ್ಸ್ ಇದೆ, ಸ್ಟೇಟು CBSE international ಅಂತ ಹೇಳಿದ್ದಾರೆ. ಸೊ ಜಾಯಿನ್ now ಅಂತ ಹೇಳಿದ್ದಾರೆ. ಸೊ ನಂಬರ್ ಕೂಡ ಇದೆ ನೋಡಿ, 9019966490 ಈ ನಂಬರ್ಗೆ ಸಂಪರ್ಕ ಮಾಡ್ಬೋದು. 600 ಶುಶ್ರೂಷಕ ಅಧಿಕಾರಿಗಳ ಹುದ್ದೆ ಭರ್ತಿಗೆ ಆದೇಶ ಅಂತ ಹೇಳಿದ್ದಾರೆ. ಇದರ ನೋಟಿಫಿಕೇಶನ್ ಕೂಡ ತೋರಿಸ್ತೀನಿ. ಸ್ಟಾಫ್ ನರ್ಸ್ ಕರೆದಿದ್ದಾರೆ ಹುದ್ದೆಗಳನ್ನ, ಇದ್ರ ಬಗ್ಗೆ ಕೂಡ ನೋಟಿಫಿಕೇಶನ್ ಕೂಡ ತೋರಿಸ್ತೀನಿ. ಆಮೇಲೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್, ಈ ಪದವೀಧರರು ಇರ್ತಾರಲ್ರಿ, ಪದವೀಧರರು ಅವರಿಗೆ ಇದು ಅನುಕೂಲ ಆಗುತ್ತೆ. ನೆಕ್ಸ್ಟ್ ಬೋಧಕ ಬೋಧಕೇತರ ಅಂತ ಹೇಳಿದರೆ 7267. ಈಗ ಸದ್ಯ ಟ್ರೆಂಡಿಂಗ್ದಲ್ಲಿರ್ತಕ್ಕಂಥ ಕಾನ್ಸೆಪ್ಟ್ ಇದು. ಸೊ ಇಲ್ಲೇನು ಅಂತಂದ್ರೆ ಪ್ರಾಂಶುಪಾಲರು 225 ಇದಾವೆ. ಆಮೇಲೆ ಶಿಕ್ಷಕರು ನೋಡಿ, PGT TGT ನೋಡಿ, PGT 1460 and TGT 3962, ಎರಡು ಸೇರಿಸಿದ್ರೆ 5422 ಶಿಕ್ಷಕರ ಹುದ್ದೆ ಅಂತ ಹೇಳಿದ್ದಾರೆ, ಎರಡು ಸೇರಿಸಿದ್ರೆ. ಆ್ಯಂಡ್ ಮಹಿಳಾ ಸಿಬ್ಬಂದಿ ನರ್ಸ್ 550, ಹಾಸ್ಟೆಲ್ ವಾರ್ಡನ್ ನೋಡಿ 635 ಹುದ್ದೆ ಇದ್ದಾವೆ, ಲ್ಯಾಬ್ ಅಟೆಂಡೆಂಟ್ 146, ಲೆಕ್ಕಿಗರು 61 ಅಂತ ಹೇಳಿದ್ದಾರೆ. ಸೊ ಇಲ್ಲೇನು ಅಂತಂದ್ರೆ ಅರ್ಜಿ ಸಲ್ಲಿಸಲು ಕೊನೆಯ ದಿನ ಬಂದ್ಬಿಟ್ಟು 23 ಅಕ್ಟೋಬರ್ 2025. ಒಂದು ವೆಬ್ಸೈಟ್ ಅಡ್ರೆಸ್ ಕೂಡ ಇದೆ, nest.tribal.gov.in, ಇದಕ್ಕೆ ಸಂಪರ್ಕ ಮಾಡ್ಬೋದು. ಆ್ಯಂಡ್ ವಿದ್ಯಾರ್ಹತೆ ಅಧಿಸೂಚನೆ ಇಲ್ಲದ ಅಂತ ಹೇಳಿದ್ದಾರೆ. ಪರೀಕ್ಷಾ ದಿನಾಂಕವನ್ನು ಪ್ರಕಟಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಕೂಡ ಒಂದು ನಿಮಗೆ ಹೆಚ್ಚಿನ ಮಾಹಿತಿ ತೋರಿಸ್ತೀನಿ ನೋಡಿ.
ಸೊ ಇಲ್ಲಿ ಬಂದ್ಬಿಟ್ಟು ನಿಮಗೆ ಈಗಾಗಲೇ ಹೇಳಿದಂತೆ ಪ್ರಾಂಶುಪಾಲರು 225, ಸ್ನಾತಕೋತ್ತರ ಶಿಕ್ಷಕ 1460 ಎಲ್ಲ ಹೇಳಿದ್ದಾರೆ. ಈಗಾಗಲೇ ಹೇಳಿದ್ದೀನಿ ಅದನ್ನು. ಶಿಕ್ಷಕ ಹುದ್ದೆಯಲ್ಲಿ ಮಹಿಳೆಯರಿಗೆ ಪ್ರತ್ಯೇಕ ಮೀಸಲಾತಿ ಇಲ್ಲ ಅಂತ ಹೇಳಿದ್ದಾರೆ. ಅರ್ಜಿ ಶುಲ್ಕ ಬಂದ್ಬಿಟ್ಟು SC ST ಹಾಗೂ ಅಂಗವಿಕಲ ಅಭ್ಯರ್ಥಿಗಳು 500 ರೂಪಾಯಿ ಸಂಸ್ಕರಣಾ ಶುಲ್ಕವನ್ನು ಪಾವತಿಸಬೇಕು. ಆ್ಯಂಡ್ ಪ್ರಾಂಶುಪಾಲ ಹುದ್ದೆಗೆ 2500 ರೂಪಾಯಿ ಇದೆ. ಶಿಕ್ಷಕ ಹುದ್ದೆಗಳಿಗೆ 2000 ರೂಪಾಯಿ ಆ್ಯಂಡ್ ಬೋಧಕೇತರ ಹುದ್ದೆಗಳಿಗೆ 1500 ರೂಪಾಯಿ ಇದೆ. ಗರಿಷ್ಠ ವಯೋಮಿತಿ ನೋಡಿ, ಪ್ರಾಂಶುಪಾಲರ ಹುದ್ದೆಗೆ 50 ವರ್ಷ ಇದೆ. ಗರಿಷ್ಠ ವಯೋಮಿತಿ ಬಂದ್ಬಿಟ್ಟು ಪ್ರಾಂಶುಪಾಲರ ಹುದ್ದೆಗೆ 50 ವರ್ಷ ಇದೆ. ಸ್ನಾತಕೋತ್ತರ PGT ಶಿಕ್ಷಕರಿಗೆ 40 ವರ್ಷ ಇದೆ. TGT ಮತ್ತು ಹಾಸ್ಟೆಲ್ ವಾರ್ಡನ್, ಸ್ಟಾಫ್ ನರ್ಸ್ ಈ ಹುದ್ದೆಗಳಿಗೆ 35 ವರ್ಷ ಕೊಟ್ಟಿದ್ದಾರೆ. ಆ್ಯಂಡ್ ಅಕೌಂಟೆಂಟು, ಲ್ಯಾಬ್ ಅಟೆಂಡೆಂಟು ಇದಕ್ಕೆ 30 ವರ್ಷ ಅಂತ ಹೇಳಿದೆ. ಉಳಿದಂತೆ ಆಯಾ ಮೀಸಲಾತಿ ಅನ್ವಯ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಯಾಕಂತಂದರೆ SC ST OBCಗೆ ವಯೋಮಿತಿ ಸಡಿಲಿಕೆ ಇದ್ದೇ ಇರುತ್ತೆ. ಆಯ್ಕೆ ಪ್ರಕ್ರಿಯೆ ಹೆಂಗಂತಂದರೆ ಹುದ್ದೆಗೆ ತಕ್ಕಂತೆ ಎರಡು ಹಂತದ ಪರೀಕ್ಷೆ ಇರ್ತದೆ ರೀ. ಎರಡು ಹಂತದ ಪರೀಕ್ಷೆ ಇರ್ತದೆ. ಆಮೇಲೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಕೂಡ ಇರ್ತದೆ, ಟೈಪಿಂಗ್ ಪರೀಕ್ಷೆ ಕೂಡ ಇರ್ತದೆ. ಪ್ರಾಂಶುಪಾಲರ ಹುದ್ದೆಗೆ 78,800 ರೂಪಾಯಿಂದ 2,09,200 ರೂಪಾಯಿ ರೀ. ಸ್ನಾತಕೋತ್ತರ ಶಿಕ್ಷಕ 47,600ರಿಂದ 1,51,000 ರೂಪಾಯಿ. ಪದವೀಧರ ಶಿಕ್ಷಕರಿಗೆ 44,900ರಿಂದ 1,42,400 ರೂಪಾಯಿ. ಲೈಬ್ರರಿಯನ್ 44,900ರಿಂದ 1,42,400. ಅಕೌಂಟೆಂಟ್ ಹುದ್ದೆಗೆ 35,400ರಿಂದ 1,12,000. ಸ್ಟಾಫ್ ನರ್ಸು 29,200ರಿಂದ 92,300. ಹಾಸ್ಟೆಲ್ ವಾರ್ಡನು 29,200ರಿಂದ 92,300 ರೂಪಾಯಿ. ಜೂನಿಯರ್ ಸೆಕ್ರೆಟರಿ 19,900ರಿಂದ 63,200. ಲ್ಯಾಬ್ ಅಟೆಂಡೆಂಟ್ 8,000 ರೂಪಾಯಿಂದ 56,900 ರೂಪಾಯಿ. ಶೈಕ್ಷಣಿಕ ಅರ್ಹತೆ ನೋಡಿ, ಪ್ರಾಂಶುಪಾಲರ ಹುದ್ದೆಗೆ ಮಾಸ್ಟರ್ ಡಿಗ್ರಿ ಮುಗಿದಿರಬೇಕು ವಿತ್ B.Ed. ಆಮೇಲೆ PGTಗೆ ಪದವಿ ಮತ್ತು B.Ed and ಪದವಿ ಒಂದು B.Ed ಆಗಿರ್ಬೇಕು ಅಂತ ಹೇಳಿದ್ದಾರೆ. ಸ್ಟಾಫ್ ನರ್ಸ್ BSc nursing ಮುಗಿದಿರ್ಬೇಕು ಅಂತ ಹೇಳಿದ್ದಾರೆ. ಅಕೌಂಟೆಂಟ್ ಹುದ್ದೆಗೆ ಯಾವುದೇ ಡಿಗ್ರಿ ಆದರೆ ನಡೆಯುತ್ತೆ. ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಹುದ್ದೆಗೆ ಬರೀ 12th pass ಆದರೆ ಸಾಕು. ಇನ್ನು ಲ್ಯಾಬ್ ಅಸಿಸ್ಟೆಂಟು SSLC ಬಳಿಕ ಲ್ಯಾಬ್ನಲ್ಲಿ ಡಿಪ್ಲೊಮಾ ಮುಗಿದಿರಬೇಕು. ಆ್ಯಂಡ್ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳ ಅವಕಾಶ ಅಂತ ಕೊಟ್ಟಿದ್ದಾರೆ ನೋಡಿ. ಮಹತ್ವದ ದಿನಾಂಕ ನೆನಪಿಡ್ಲೇಬೇಕಾಗತ್ತೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅಂತ ಹೇಳಿದ್ದಾರೆ.
ಸಾರಿ, ಆರಂಭಿಕ ದಿನಾಂಕ 19/9/2025. 19ನೇ ತಾರೀಕು ಇದೇ ತಿಂಗಳ 19ಕ್ಕೆ ಸ್ಟಾರ್ಟ್ ಆಗಿದೆ ರೀ. ಕೊನೆಯ ದಿನಾಂಕ ಬಂದ್ಬಿಟ್ಟು 23/10/2025. ಅಂದರೆ ನಿಮಗೆ ಮುಂದಿನ ತಿಂಗಳು 23ರವರೆಗೆ ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಇದೆ. ಅಧಿಸೂಚನೆ ಡೌನ್ಲೋಡ್ ಮಾಡಲು ಕ್ಲಿಕ್ ಮಾಡಿದರೆ ನಿಮ್ಗೆ ಅಧಿಸೂಚನೆ ಡೌನ್ಲೋಡ್ ಆಗುತ್ತೆ. ಈಗ ನಿಮ್ಗೆ ಅದ್ರ ಬಗ್ಗೆ ತೋರಿಸಿದ್ದೀನಿ, ಇದು ಒಂದು. ಆ್ಯಂಡ್ ಇನ್ನೊಂದು ಏನು ಅಂತಂದರೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ನಾನು ನಿಮ್ಮ ಲಿಂಕ್ ಕೂಡ ಕೊಟ್ಟಿದ್ದೇನೆ ಆಲ್ರೆಡಿ, ಇದ್ರಾಗೂ ಕೊಡ್ತೀನಿ. ಸೊ ಇಲ್ಲೇನು ಅಂತಂದರೆ ಫಸ್ಟ್ ನೀವು ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಇಲ್ಲಿದೆ ನೋಡಿ ಎರಡನೇ ಆಪ್ಷನ್, ರಿಜಿಸ್ಟರ್ ಮಾಡಿಕೊಂಡು ಆಲ್ರೆಡಿ ರಿಜಿಸ್ಟರ್ ಲಾಗಿನ್ ಆಗಿ ಪಾಸ್ವರ್ಡ್ ತೊಗೊಂಡು ನೀವು ಲಾಗಿನ್ ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ಹೌದಾ, ಇಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ನಿಮ್ಗೆ ಏನೇನು ಮಾಹಿತಿ ಕೇಳ್ತಾರೆ. ಆಮೇಲೆ ರಿಜಿಸ್ಟರ್ ಆದವ್ರು ಏನು ಮಾಡಬೇಕು, ನಿಮ್ಮ ID ಮತ್ತು ಪಾಸ್ವರ್ಡ್ ತೊಗೊಂಡು ಲಾಗಿನ್ ಆಗಬೇಕು. ಇಲ್ಲಿ ಕೊಟ್ಟಾರ ನೋಡಿ ಸ್ಟೆಪ್ಸ್ ಆನ್ಲೈನ್ ಅಂತೇಳಿ. ಫಸ್ಟ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಆನ್ಲೈನ್ ಅಪ್ಲಿಕೇಶನ್ ಫಿಲ್ ಮಾಡಬೇಕು, ಎಕ್ಸಾಮಿನೇಷನ್ ಫೀ ಕಟ್ಟಬೇಕು, ಆಮೇಲೆ ಡೌನ್ಲೋಡ್ ಮಾಡ್ಕೋಬೇಕು. ಸೊ ಈ ರೀತಿ ಕೊಟ್ಟಿದ್ದಾರೆ. ಸೊ ಇದನ್ನು ನೀವು ಮಾಡ್ಬೋದು. ಸೊ ಇಷ್ಟು ಇದ್ರ ಬಗ್ಗೆ. ಸೊ ಯಾರು ಇಂಟ್ರೆಸ್ಟ್ ಇದ್ದರೆ ಸಲ್ಲಿಸ್ಬೋದು. ಸೊ ಇನ್ನೊಂದು ಯಾವುದು ಕೇಳಿದ್ದಾರೆ ಪೋಸ್ಟ್ ಅಂತಂದ್ರೆ, ಇಲ್ಲಿ ನಾನು ತೋರಿಸ್ತಾ ಇದ್ದೆ ನೋಡಿ, ಗುತ್ತಿಗೆ ಅಥವಾ ನಿಯೋಜನಾ ನೇಮಕಾತಿ ಪ್ರಕಟಣೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಒಟ್ಟು ಹುದ್ದೆಗಳು ಬಂದ್ಬಿಟ್ಟು 8 ಇದಾವೆ. ಸೊ 8 ಹುದ್ದೆಗಳಿದಾವೆ. ತಹಶೀಲ್ದಾರ್ ನೋಡಿ BMRC ಅಲ್ಲಿ ಅಂತ ಹೇಳಿದ್ದಾರೆ. BMRC ಅಲ್ಲಿ ಭೂ ಕಚೇರಿ ಹುದ್ದೆಗಳಿಗೆ ಗುತ್ತಿಗೆ ಅಥವಾ ನಿಯೋಜನಾ ಆಧಾರದ ಮೇಲೆ ಅಂತ ಹೇಳಿದ್ದಾರೆ. ತಹಶೀಲ್ದಾರ್ ಗ್ರೇಡ್ 1 ಗ್ರೇಡ್ 2 ಹುದ್ದೆಗಳಿಗೆ 3 ಹುದ್ದೆಗಳ ಸಂಖ್ಯೆ ಇದಾವೆ ನೋಡಿ, 3. ಆಮೇಲೆ ಶಿರಸ್ತೆದಾರ್ 5 ಹುದ್ದೆಗಳಿದಾವೆ, 5 ಹುದ್ದೆಗಳು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು ಮುಂದಿನ ತಿಂಗಳು 16ನೇ ತಾರೀಕುವರೆಗೆ ಅರ್ಜಿ ಸಲ್ಲಿಸಲು ಅವಕಾಶ ಇದೆ. ಅರ್ಜಿ ವೆಬ್ಸೈಟ್ ಯಾವುದು ಅಂತಂದ್ರೆ www.bmrc.co.in. ಈ ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಿ ಅರ್ಜಿಯನ್ನ ಆನ್ಲೈನ್ದಲ್ಲಿ ಸಲ್ಲಿಸಬೇಕಾಗತ್ತೆ. ಆಮೇಲೆ ಯಾವುದೇ ಪರೀಕ್ಷೆ ಇರುವುದಿಲ್ಲ ರೀ, ಈ ಹುದ್ದೆಗಳಿಗೆ ಯಾವುದೇ ಪರೀಕ್ಷೆ ಇಲ್ಲ, ನೇರ ನೇಮಕಾತಿ ಇರುತ್ತೆ. ಸೊ ಇದರ ಒಂದು ನೀವು ಯೂಸನ್ನು ನೀವು ತಗೋಬಹುದು. ಅಂಡ್ ಇಲ್ಲೇನು ಅಂತಂದ್ರೆ ಆಫ್ಲೈನ್ ಅರ್ಜಿಗಳನ್ನ ಸ್ವೀಕರಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು 30ನೇ ತಾರೀಕು, ಇದೇ ತಿಂಗಳ 30ನೇ ತಾರೀಕು ನಿಮಗೆ ಕೊನೆಯ ದಿನಾಂಕ ಆಗಿದೆ. ಹೌದಾ? ಅರ್ಜಿಯನ್ನು ಅಗತ್ಯ ದಾಖಲೆಗಳೊಂದಿಗೆ ಸ್ವೀಕರಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು 6/10, ಮುಂದಿನ ತಿಂಗಳು 6ನೇ ತಾರೀಕುವರೆಗೆ ಎಲ್ಲಾ ದಾಖಲೆಗಳೊಂದಿಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಆಮೇಲೆ ಹೆಚ್ಚಿನ ಮಾಹಿತಿಗಾಗಿ BMRC ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಿರಿ. ಜಸ್ಟ್ ಗೂಗಲ್ದಲ್ಲಿ ಹೋಗಿ BMRC recruitment ಅಂತ ಹಾಕಿದ್ರೆ ಬಂದ್ಬಿಡುತ್ತೆ. BMRC recruitment ಅಂತ ಹಾಕಿದ್ರೆ ಬಂದ್ಬಿಡುತ್ತೆ. ಅಥವಾ ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಕೂಡ ಇರ್ತದೆ ನೋಡಿ, www.bmrc.co.in. ಈ ನಂಬರ್ಗೆ ಸಂಪರ್ಕ, ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ತಹಶೀಲ್ದಾರ್ ಮತ್ತು ಶಿರಸ್ತೆದಾರ್ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆಲ್ಮೋಸ್ಟ್ ಇವೆಲ್ಲ ಏನು ಅಂತಂದ್ರೆ ಡಿಗ್ರಿ ಹೋಲ್ಡರ್ಸ್ ಇರ್ತವೆ. ಒಟ್ಟು 8 ಹುದ್ದೆಗಳಿರ್ತವೆ. ಆ್ಯಂಡ್ ಹೇಳಿದ್ದಾರೆ, ಎಲ್ಲೆಲ್ಲ ಕೊಟ್ಟಿದ್ದಾರೆ. ಅಧಿಕೃತ ವೆಬ್ಸೈಟ್ಗೆ ನೀವು ಹೆಚ್ಚಿನ ಮಾಹಿತಿಗೆ ವಿಸಿಟ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಈಗಲೇ ನೀವು ವಿಸಿಟ್ ಮಾಡಿ ಅದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೋಬೋದು. ಏಕಲವ್ಯ ಪೇಪರ್ ನ್ಯೂಸ್ ಆಗಿದೆ ಇದು. ಏಕಲವ್ಯ ವಸತಿ ಶಾಲೆಗಳಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಅಂತ ಹೇಳಿದ್ದಾರೆ. ಆಮೇಲೆ ಇಲ್ಲಿ ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿರ್ತಾರೆ ನೋಡಿ, emrs.tribal.gov.in. ಈ ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡ್ಬೋದು. ಇಲ್ಲೆಲ್ಲ ಕೊಟ್ಟಿದ್ದಾರೆ, ಪ್ರಾಂಶುಪಾಲರು ಎಷ್ಟು ಹುದ್ದೆ ಎಲ್ಲ ಇಡೀ ಪೇಪರ್ ಇದೆ. ನಾನು ಅದ್ರ ಬಗ್ಗೆನೇ ಹೇಳಿದ್ದೇನೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಇದನ್ನ ನೋಡ್ಬೋದು. ಸ್ವಯಂ ಸೇವಕರ ಹುದ್ದೆಗೆ ಅರ್ಜಿ ಆಹ್ವಾನ ಅಂತ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ನೀವು ನೋಡ್ಬೋದು. ಇಲ್ಲೇನು ಕ್ವಾಲಿಫಿಕೇಶನ್ ಅಂತಂದ್ರೆ ಕನಿಷ್ಠ 10ನೇ ತರಗತಿ ಅಂತ ಹೇಳಿದ್ದಾರೆ ನೋಡಿ. ಇನ್ನು ಸರ್ಕಾರಿ ಪ್ರೌಢಶಾಲೆಗಳ ಶಿಕ್ಷಕರ ಮಂಜೂರಾದ ಹುದ್ದೆಗಳ ಭಾಷಾವಾರು ಮತ್ತು ವಿಷಯವಾರು, ಜಿಲ್ಲಾವಾರು, ವಿಭಾಗವಾರು ಮಾಹಿತಿ ಇದೆ ಇಲ್ಲಿ. ಸೊ ನಿಮಗೆ 4 ಡಿವಿಷನ್ ಬರ್ತವೆ: ಬೆಳಗಾವಿ, ಬೆಂಗಳೂರು, ಆಮೇಲೆ ಯಾವುದಾದ್ರು ಕಲಬುರ್ಗಿ, ಮೈಸೂರು. ಈ 4 ವಿಭಾಗಗಳು ಬರ್ತವೆ. ಸೊ ಬೆಳಗಾವಿಯಲ್ಲಿ ಬೆಳಗಾವಿ, ಬಾಗಲಕೋಟೆ ಹಿಂಗೆಲ್ಲ ಇರ್ತವೆ. ಸೊ ಇಲ್ಲಿ ಬೆಳಗಾವಿ ಸೆಕ್ಷನ್ದಲ್ಲೇ ಮಂಜೂರಾದ ಹುದ್ದೆಗಳು ನೋಡಿ, ಇಲ್ಲಿ ಟೋಟಲ್ ಎಷ್ಟು ಕೊಡ್ತಾನೆ ನಾನು 10,847 ಅಂತ ಹೇಳಿದ್ದಾರೆ. ಆ್ಯಂಡ್ ಇಲ್ಲಿ ಬೆಂಗಳೂರಲ್ಲಿ ಎಷ್ಟು ಕೊಟ್ಟಿದ್ದಾರೆ, 11,226. ಆಮೇಲೆ ಕಲಬುರಗಿ ಡಿವಿಷನ್ನು 11,561. ಮೈಸೂರು ಡಿವಿಷನ್ ಬಂದುಬಿಟ್ಟು 10,318. ಒಟ್ಟು 4,43,952 ಅಂತ ಹೇಳಿದ್ರು. ಇನ್ನು ಇನ್ನೊಂದು ನಂದಿನಿ ಮಿಲ್ಕ್ ಡೈರಿ ಇರ್ತಾವಲ್ವಾ, ಸೊ ಅಲ್ಲೇನು ಅಂತಂದ್ರೆ ಡಿಗ್ರಿ ಹೋಲ್ಡರ್ಸ್ಗೆ ಜಾಬ್ಸ್ ಇದಾವೆ. ಡಿಗ್ರಿ, ಜಸ್ಟ್ ಡಿಗ್ರಿ ಮುಗಿದ್ರೆ ಸಾಕು, ಜಾಬ್ ಸಿಗ್ತವೆ. ಇದು ಕೂಡ TV9 ಪ್ರಕಟ ಆಗಿದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ 21ನೇ ಸೆಪ್ಟೆಂಬರ್ ಇದು ಪ್ರಕಟ ಆಗಿದೆ, TV9 ವೆಬ್ಸೈಟ್ನಲ್ಲಿ ಪ್ರಕಟ ಆಗಿದೆ. ಏನು ಹೇಳ್ತಾರೆ ಅಂತಂದ್ರೆ, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಸಹಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ಲಿಮಿಟೆಡ್ ಅಂತ ಹೇಳಿದ್ರೆ KMF ಅಧಿಕೃತ ಅಧಿಸೂಚನೆ ಮೂಲಕ ಸಹಾಯಕ ವ್ಯವಸ್ಥಾಪಕ ಹುದ್ದೆಗಳನ್ನು ಭರ್ತಿ ಮಾಡಲು ಅರ್ಹ ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಹೇಳಿದ್ದಾರೆ. ಕರ್ನಾಟಕ ಸರ್ಕಾರದ ವೃತ್ತಿ ಜೀವನ ಅಂತ ಹೇಳಿದ್ದಾರೆ. ಇಲ್ಲಿ ಈ ಹುದ್ದೆಗಳಿಗೆ ನೀವು ಆನ್ಲೈನ್ದಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಈ ಹುದ್ದೆಗೆ ಆನ್ಲೈನ್ದಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಸೊ ನೋಡಿ, ಸೆಪ್ಟೆಂಬರ್ 25, ಅಂದರೆ 29, ಸಾರಿ, ಇದೇ ತಿಂಗಳ 29ನೇ ತಾರೀಕು ಸಂಜೆ 5 ಗಂಟೆಯ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಇದೇ ತಿಂಗಳ 29ರ ಒಳಗೆ, ಅಂದ್ರೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು ಸೆಪ್ಟೆಂಬರ್ 29, ನೆನಪಿಟ್ಟುಕೊಳ್ಳಿ. ಹುದ್ದೆ ವಿವರ ಏನೇನು ಅಂತಂದ್ರೆ, ಸಂಸ್ಥೆ ಹೆಸರು ಶಿವಮೊಗ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗ ಈ ಸಹಕಾರಿ ಹಾಲು ಉತ್ಪಾದಕರ ಸಂಘದ ಒಕ್ಕೂಟ ನಿಯಮಿತ. ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು ಒಟ್ಟು 27 ಇದಾವೆ. ಹುದ್ದೆ ಹೆಸರು ಬಂದ್ಬಿಟ್ಟು ಸಹಾಯಕ ವ್ಯವಸ್ಥಾಪಕ ಅಂತ ಹೇಳಿದ್ದಾರೆ. ವೇತನ ತಿಂಗಳಿಗೆ 34,100 ರೂಪಾಯಿಂದ 99,400 ರೂಪಾಯಿ ಹುದ್ದೆ ಇರ್ತದೆ. ಇದೆಲ್ಲ ಡಿಗ್ರಿ ಹೋಲ್ಡರ್ಸ್ಗೆ ಮಾತ್ರ. ಅಂಡ್ ಶಿಕ್ಷಣ ಅರ್ಹತೆ ಅಂತ ಕೊಟ್ಟಿದ್ದಾರೆ ನೋಡಿ. ಶೈಕ್ಷಣಿಕ ಅರ್ಹತೆ ಏನು ಅಂತಂದ್ರೆ, ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ BSc ಪದವಿಯನ್ನು ಪೂರ್ಣಗೊಳಿಸಿರಬೇಕು ಅಂತ ಕೊಟ್ಟಿದ್ದಾರೆ. ಅಂಡ್ ವಯಸ್ಸಿನ ಮಿತಿ ಬಂದ್ಬಿಟ್ಟು ನೋಡಿ, ಇವ್ರು ಕೊಡ್ತಾ ಇದ್ದಾರೆ, ಕನಿಷ್ಠ 18 ವರ್ಷ, ಗರಿಷ್ಠ 40 ವರ್ಷ ಅಂತ ಹೇಳಿದ್ದಾರೆ. OBCಗೆ 3 ವರ್ಷ ರಿಲ್ಯಾಕ್ಸೇಷನ್ ಇದೆ. SC STಗೆ 5 ವರ್ಷ. ಅಂದ್ರೆ ಈಗ ಏನಾಗುತ್ತೆ, 40 ಅಂದ್ರೆ 5 ವರ್ಷ ರಿಲ್ಯಾಕ್ಸೇಷನ್ ಅಂದ್ರೆ 45 SC STಗೆ. OBCಗೆ 40 + 3 43. ಅರ್ಜಿ ಶುಲ್ಕ ಬಂದ್ಬಿಟ್ಟು 2A, 2B, 3A, 3B ಈ ಅಭ್ಯರ್ಥಿಗಳು 500 ರೂಪಾಯಿ ಕಟ್ಟಬೇಕು. ಇತರೆ ಅಭ್ಯರ್ಥಿಗಳು 1000 ರೂಪಾಯಿಯನ್ನ ಪಾವತಿಸಬೇಕಾಗತ್ತೆ. ಅರ್ಜಿ ಸಲ್ಲಿಸುವುದು ಹೇಗೆ? ಮೊದಲನೇದಾಗಿ ನೇಮಕಾತಿ ಸೂಚನೆಯನ್ನ ಸಂಪೂರ್ಣವಾಗಿ ಪರಿಶೀಲಿಸಬೇಕಾಗತ್ತೆ. ಆನ್ಲೈನ್ ಮೂಲಕ ಅರ್ಜಿ ನಮೂನೆಯನ್ನ ಭರ್ತಿ ಮಾಡಿ ಅಂತ ಹೇಳಿದ್ದಾರೆ. ನಿಮ್ಮ ವರ್ಗದ ಪ್ರಕಾರ ಅರ್ಜಿ ಶುಲ್ಕವನ್ನ ಪಾವತಿಸಬೇಕಾಗತ್ತೆ. ಎಲ್ಲಾ ಮಾಹಿತಿಯನ್ನ ಪೂರ್ಣಗೊಳಿಸಿದ ನಂತರ ಸರಿಯಾಗಿರುವಂತ ಟೆಸ್ಟ್ ಮಾಡಬೇಕು. 29ರೊಳಗಾಗಿ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಸೊ ಇದಕ್ಕೆ ನೀವು ಒಂದು ಕೆಲಸ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ನೀವು ಜಸ್ಟ್ ಗೂಗಲಲ್ಲಿ ಹೋಗಿ KMF SHIMUL recruitment 2025 ಅಂತ ಹಾಕಿದರೆ ಅದರ ವೆಬ್ಸೈಟ್ ತೆರೆದುಕೊಳ್ಳುತ್ತೆ ನಿಮಗೆ. ಇಲ್ಲೊಂದು ಬೆಸ್ಟ್ ಆಪ್ಷನ್ ನಿಮಗೆ KMF ಇಲ್ಲಿದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ. KMF SHIMUL recruitment 2025 ಅಂತ ಗೂಗಲ್ ಸರ್ಚ್ ಹೋದರೆ ಸೊ ನಿಮಗೆ ಅಲ್ಲಿ ಅರ್ಜಿ ಕೂಡ ಸಿಗುತ್ತೆ. ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಆನ್ಲೈನ್ ಇರುತ್ತೆ, ಆನ್ಲೈನ್ದಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದು ಪದವೀಧರರಿಗೆ ಮಾತ್ರ ಇರುತ್ತೆ, ಡಿಗ್ರಿ ಹೋಲ್ಡರ್ಸ್ಗೆ. ಸೊ ಸಲ್ಲಿಸ್ಬೋದು. ಇದು ಗೌರ್ಮೆಂಟ್ ಜಾಬು. ಆಮೇಲೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಮಂಜೂರಾಗಿರ್ತಕ್ಕಂಥ ಖಾಲಿ ಇರ್ತಕ್ಕಂಥ ಸ್ಟಾಫ್ ನರ್ಸ್ ಹುದ್ದೆಗಳಿಗೆ ಕಾಂಟ್ರಾಕ್ಟ್ ಮೇಲೆ ಭರ್ತಿ ಮಾಡೋ ಬಗ್ಗೆ ಈಗ ಆಗಲೇ ಹೇಳಿದ್ದೆ ನಿಮಗೆ. ಅದರ ಒಂದು ಇದನ್ನು ತೋರಿಸ್ತೀನಿ, ಆರ್ಡರ್ ಕಾಪಿ ತೋರಿಸ್ತೀನಿ ಅಂತೇಳಿ. ಸೊ ಎಲ್ಲ ಕೊಡಿ ಇಲ್ಲಿ ಕೊಟ್ಟಿದೆ ನೋಡಿ.
ಸ್ಟಾಫ್ ನರ್ಸು 24,395 ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಆದೇಶ, ಸರ್ಕಾರಿ ಆದೇಶ ಅಂತ ಕೊಟ್ಟಿದ್ದಾರೆ. ಪ್ರಸ್ತಾವನೆಯಲ್ಲಿ ವಿವರಿಸಿದ ಅಂಶಗಳ ಹಿನ್ನೆಲೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಖಾಲಿ ಇರತಕ್ಕಂಥ 600 ಸ್ಟಾಫ್ ನರ್ಸ್ ಹುದ್ದೆಗಳನ್ನು ಈ ಕೆಳಕಂಡ ಗುತ್ತಿಗೆ ಆದ ಮೇಲೆ ಪಡೆಯಲು ಸರ್ಕಾರವು ಅನುಮತಿ ನೀಡಿ ಆದೇಶಿಸಿದೆ ಅಂತ ಕೊಟ್ಟಿದ್ದಾರೆ. ಸೊ ಯಾರಾದರೂ BSc ಅಲ್ವಾ ಸ್ಟಾಫ್ ನರ್ಸ್, ಹೌದಾ, ಇದಕ್ಕೆ ನೀವು ಹುದ್ದೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಷ್ಟು ಇವತ್ತಿನ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂಥ ಮಾಹಿತಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಮತ್ತೆ ಮುಂದಿನ ಮತ್ತೆ ಭೇಟಿಯಾಗೋಣ. ಅಲ್ಲಿ.